ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಅಂತ ಹೇಳಿ. ನಾನು ಬಂದಿರೋದು ಗುರುನಾನಕ್ದೇವ್ ಇಂಜಿನಿಯರಿಂಗ್ ಕಾಲೇಜ್ ಬಿದರ್ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಿಂದ. ಈ ಮಷಿನ್ ಬಂದಿರೋದು ರೈತ ಬಂಧುಗಾಗಿ, ರೈತರಿಗೋಸ್ಕರ ಮಾಡಿರೋ ಮಷಿನ್. ಇದರಲ್ಲಿ ಏನು ಮಾಡುತ್ತೆ ಅಂದರೆ ತೂರೋ ಮಷಿನ್ ಅಂತೀವಿ ನಾವು ಕನ್ನಡನಲ್ಲಿ, ಆಳೋ ಭಾಷೆಯಲ್ಲಿ ಹೇಳಬೇಕಾದ್ರೆ. ನಿಜವಾಗಾದ್ರೆ ಇದು ಏನು ಮಾಡುತ್ತೆ ಅಂದರೆ, ಯಾವಾಗ ನಾವು ಎರಡನ್ನೂ ರಾಶಿ ಮಾಡಿರೋ ಹಂಪನ್ನು ಇದ್ರಲ್ಲಿ ಹಾಕಿದ ತಕ್ಷಣ ನಾವು ಸಿಸ್ಟಮ್ ಸ್ಟಾರ್ಟ್ ಮಾಡಿದಾಗ ಹೊಟ್ಟು ಹೊರಗಡೆ ಹೋಗಿ ಕಾಳು ಒಳಗಡೆ ಹೋಗುತ್ತೆ. ನಾ ಇದ್ರ ಮಷಿನ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಮೇನ್ ಬ್ಯಾಲರ್, ಒಳಗಡೆ ಇರೋದು ನೀವು ನೋಡ್ತಾ ಇರಬಹುದು. ಇದು ಫ್ಯಾನ್, ಇನ್ಕ್ಲಿನೇಷನ್ ಕೊಟ್ಟಿದ್ದೇವೆ, ಇಲ್ಲಿಂದ ಕಾಳು ಒಳಗಡೆ ಬಿದ್ದು ಹೊರಗಡೆ ಹೋಗುತ್ತೆ. ಇದು ಹೂಪರ್, ಇಲ್ಲಿ ನಾವು ಮಷಿನ್ ಕಾಳನ್ನ ಹಾಕ್ತೀವಿ. ಕೆಳಗಡೆ ನೋಡ್ಬೇಕಾದ್ರೆ ಇದು ಅಡ್ಜಸ್ಟೇಬಲ್, ನೀವು ಎಷ್ಟು ಇನ್ಕ್ಲಿನೇಷನ್ ಬೇಕೋ ಅಷ್ಟು ಇನ್ಕ್ಲಿನೇಷನ್ ಮಾಡ್ಕೊಳ್ಬೋದು. ಇದನ್ನ ನೀವು ಈ ತರ ಲೂಸ್ ಮಾಡಿ ಕೆಳಗಡೆ ಮಾಡ್ಬೋದು, ಅಥವಾ ಈ ತರ ನೀವು ಮೇಲ್ಗಡೆ ಮಾಡಿ ಫಿಕ್ಸ್ ಮಾಡ್ಬೋದು. ವೀಲ್ ಚಕ್ರ ಇದೆ, ನೀವು ಎಲ್ಲಿ ಬೇಕಾದ್ರೂ ಆರಾಮಾಗಿ ತಗೊಂಡು ಹೋಗಬಹುದು. ಹಿಂದ್ಗಡೆ ಬಂದ್ಬಿಟ್ಟು ಆ, ಯಾರಿಗೂ ಪ್ರಾಬ್ಲಮ್ ಆಗಲ್ದೇ ತರ ನೋಡ್ಕೊಂಡಿರೋ ಮೆಶ್, ಹಿಂದ್ಗಡೆ fan, half H P fan, speed variable ಇದೆ. ನಾನು ಇದರ ಡೆಮಾನ್ಸ್ಟ್ರೇಷನ್ ನಿಮಗೆ ತೋರಿಸ್ತೀನಿ ಬನ್ನಿ.
ಸೊ ಕಾಳು ಇಲ್ಲಿ ಬೀಳುತ್ತಲ್ಲ ಸರ್?
ಕಾಳು ಇಲ್ಲಿ ಬೀಳುತ್ತೆ, ನೀವು ಚೀಲನ ಈ ತರ ಹಾಕ್ಬೋದು. ಇಲ್ಲೆರಡು ಇನ್ಕ್ಲಿನೇಷನ್ ಕೊಟ್ಟಿದ್ದಾರೆ, ಈ ತರ ಒಂದ್ ಸೈಡು ಆ ಕಡೆ ಒಂದ್ ಸೈಡ್ ಹಾಕಿದ್ರೆ ಚೀಲದಿಂದ ನಿಮ್ಗೆ ಡೈರೆಕ್ಟಾಗಿ ಕಾಳು ಇಲ್ಲಿ ಬೀಳುತ್ತೆ. ನಾ ಈಗ ಒಂದು ಸಣ್ಣ ಡೆಮೋ ತೋರಿಸ್ತೀನಿ, ನೋಡಬಹುದು ನೀವು. ಸ್ಪೀಡ್ ನಾನು ವೇರಿ ಮಾಡಿದ್ದೀನಿ, ಈಗ ತಿರುಗ್ತಾ ಇದೆ. ಸ್ಪೀಡ್ ಎಷ್ಟು ಬೇಕು ಅಷ್ಟು ವೇರಿ ಮಾಡಬಹುದು. ಸ್ವಲ್ಪ ಸೈಡ್. ಈಗ ನಾನು ತೋರಿಸ್ತಾ ಇರೋದು ಕಾಳನ್ನ ಯಾವ ಥರ ಬೀಳ್ತಾ ಇದೆ ಅಂತ ಹೇಳಿ. ಧನ್ಯವಾದಗಳು. ಇಲ್ಲ, ಇವ್ರಿಗೆ ಹೇಳ ವಿಡಿಯೋ ಮಾಡ್ತಾರಂತವ್ರು ಸರ್ ಅವರು. ಇದರ ಮಟೀರಿಯಲ್ ಬಂದ್ಬಿಟ್ಟು ನಾವು ಕಬ್ಬಿಣ ಯೂಸ್ ಮಾಡೀವಿ. ಇದನ್ನು ನಾವು ಬೇಕಾದ್ರೂ ಪ್ಲಾಸ್ಟಿಕ್ಕು ಯೂಸ್ ಮಾಡಬಹುದು. ಮತ್ತು ನೀವು ಬೇಕಾದರೆ ಒನ್ ಅವರ್ನಲ್ಲಿ almost ten K G ten ton ಅಂದರೆ ಒನ್ ಟನ್ ಅಷ್ಟು ಡಿ ಹಸ್ಕಿಂಗ್ ಮಾಡುತ್ತೆ ಅದು. ಅದಾದ ನಂತರ ಇದ್ರ ಕಾಸ್ಟಿಂಗ್ ಬಂದು ಆ್ಯಕ್ಚುಲ್ ಇರೋದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ನಿಂದ ಫೋರ್ ತೌಸಂಡ್ವರೆಗೂ. ಬಟ್ ನಮ್ಮ ಕಾಲೇಜ್ ವತಿಯಿಂದ, Guru Nanak Dev engineering college mechanical department ವತಿಯಿಂದ ನಾವು ಇದನ್ನು ತ್ರೀ ತೌಸಂಡ್ವರೆಗೂ ಮಾಡಿಕೊಡ್ತಾ ಇದ್ದೀವಿ. ಇದು ಯೂರಿಯಾ ಅಥವಾ ಗೊಬ್ಬರ ಚೆಲ್ಲೋ ಮಷೀನ್ ಅಂತ ಹೇಳ್ತೀವಿ. ಇದೇನು ಮಾಡುತ್ತೆ ಅಂದರೆ, ನಾವು ಇದನ್ನು ಬ್ಯಾಕ್ ಸೈಡ್ನಲ್ಲಿ ಹಾಕ್ಬಿಟ್ಟು ಹತ್ತು ಕೆ ಜಿವರೆಗೂ ನಾವು ಇದರಲ್ಲಿ ಯೂರಿಯಾ ಹಾಕ್ಬೋದು. ಇದು ಬಂದು ಇಲ್ಲಿ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದ ನಂತರ ಇದನ್ನು ನಾವು ಕೈಯಲ್ಲಿ ಹಿಡಿಯೋ ಮಷೀನು. ಇದರಲ್ಲಿ ಇವೆಲ್ಲಾನು ಟರ್ಬೈನ್ ಬ್ಲೇಡ್ಸು. ಇದು ಏನಿದೆ ಅಂದರೆ, ನಾವೇನು ಹೇಳ್ತೀವಿ ಅಂದರೆ ಬ್ಯಾಟ್ರಿ, ಇದನ್ನು ರೀಚಾರ್ಜ್ ಮಾಡಬಹುದು. ಅದಾದ ನಂತರ ಇದು ಕಂಟ್ರೋಲರ್, ಬೇಕಂದ್ರೆ ನಾವು ಸ್ಪೀಡ್ ಕಂಟ್ರೋಲರು ಮಾಡಬಹುದು. ಇದಾದ ನಂತರ ಇದ್ರ ವರ್ಕಿಂಗ್ ಹೆಂಗಿದೆ ಅಂತ ನಾನು ಲೈವ್ನಲ್ಲಿ ಹೇಳ್ತೀನಿ.
ಅದು ಕನೆಕ್ಟ್ ಆದ ನಂತರ ಬಂದು ಇಲ್ಲಿ ಬೀಳುತ್ತೆ. ಬಿಟ್ಟಾದ ತಕ್ಷಣ ನೀವು ಆನ್ ಮಾಡಿದಾಗ ಯೂರಿಯಾನ ನೀವು ಈ ಥರ ಸ್ಪ್ರೆಡ್ ಮಾಡ್ಬೋದು. ಇದು ಬ್ಯಾಟ್ರಿ ಬಂದುಬಿಟ್ಟು ಮಿನಿಮಮ್ ಆಗಿ ಫೋರ್ ಅವರ್ಸ್ ನಡೆಯುತ್ತೆ. ನಾವು ಇನ್ನೂ ದೊಡ್ಡ ಬ್ಯಾಟ್ರಿ ಹಾಕಿದರೆ ಇನ್ನೂ ದೊಡ್ಡದಾಗಿ ಇನ್ನೂ ಫೋರ್ ಅವರ್ಸ್ ಬದಲಿ ಏಟ್ ಅವರ್ಸ್ ಆಗಿ ನಡೆಯುತ್ತೆ. ಇದ್ರ ಕಾಸ್ಟಿಂಗ್ ಬಂದುಬಿಟ್ಟು ಒಂದೂವರೆ ಸಾವಿರ. ಬಟ್ ನಾವು ಗುರುನಾನಕ್ದೇವ್ ಇಂಜಿನಿಯರಿಂಗ್ ಕಾಲೇಜ್ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಸಾವಿರದವರೆಗೂ ಮಾಡಿಕೊಡ್ತೀವಿ. ನನ್ನ ಈ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಥವಾ ಇದು ಬೇಕಾದರೆ ಪ್ರಾಡಕ್ಟ್ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು ಡಾಕ್ಟರ್ ನಾಗರಾಜ್. ನನ್ನ contact number nine double four eight five eight five three nine six. ಧನ್ಯವಾದಗಳು.